ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮ ಮತ್ತು ರಾಕ್ಷಸರ ತುಮುಲ ಯುದ್ಧವು ಎಂಬ 25ನೆಯ ಸರ್ಗಕ್ಕೆ ಸ್ವಾಗತ. ಖರನು ತನ್ನ ರಾಕ್ಷಸ ಪರಿವಾರಗಳೊಡಗೂಡಿ ಆಶ್ರಮಕ್ಕೆ ಬಂದು, ಅಂದರೆ ರಾಮನ ಎದುರಿಗೆ ಬಂದು, ಅಲ್ಲಿ ಕೋಪದಿಂದ ಶತ್ರು ಸಂಹಾರಕ್ಕಾಗಿ ಧನುರ್ಧಾರಿಯಾಗಿ ನಿಂತಿರುವ ರಾಮನನ್ನು ನೋಡಿದನು. ಹೀಗೆ ಶಸ್ತ್ರಧಾರಿಯಾದ ರಾಮನನ್ನು ನೋಡಿದೊಡನೆ ಅವನು ತನ್ನ ಧನುರ್ಬಾಣಗಳನ್ನೆತ್ತಿಕೊಂಡು ಹಿಡಿದು ಭಯಂಕರವಾದ ಠಂಕಾರ ಧ್ವನಿಯನ್ನು ಮಾಡಿ ಸಾರಥಿಯನ್ನು ಕುರಿತು ರಾಮನಿಗೆ ಎದಿರಾಗಿ ರಥವನ್ನು ಬಿಡುವಂತೆ ನಿಯಮಿಸಿದನು. ಅದರಂತೆಯೇ ಸೂತನು ಕುದುರೆಗಳನ್ನು ಕಟ್ಟಿ ಏಕಾಕಿಯಾಗಿ ನಿಂತು ಧನುಷ್ಠಂಕಾರವನ್ನು ಮಾಡುತ್ತಿರುವ ಮಹಾಬಾಹುವಾದ ರಾಮನಿರುವ ಕಡೆಗೆ ರಥವನ್ನು ನಡೆಸಿಕೊಂಡು ಬಂದನು. ಇತರ ರಾಕ್ಷಸ ಪ್ರಮುಖರೆಲ್ಲರೂ ಮುಂದೆ ಬಂದು ಅಲ್ಲಿ ಯುದ್ಧ ಸನ್ನದ್ಧನಾಗಿ ನಿಂತಿರುವ ರಾಮನನ್ನು ನೋಡಿ ದೊಡ್ಡ ಸಿಂಹನಾದವನ್ನು ಮಾಡಿ ಸುತ್ತಲೂ ನಿಂತರು. ರಾಕ್ಷಸರ ನಡುವೆ ರಥದಲ್ಲಿ ಕುಳಿತು ಬರುತ್ತಿದ್ದ ಖರನು ತಾರೆಗಳ ನಡುವೆ ಉದಿಸಿ ಬಂದಿರುವ ಬುಧಗ್ರಹದಂತೆ ಕಾಣುತ್ತಾ ಯುದ್ಧೋದ್ಯುಕ್ತನಾಗಿ ನಿಂತು ಒಂದಾವರ್ತಿ ದೊಡ್ಡ ಸಿಂಹನಾದವನ್ನು ಮಾಡಿ ಎಣೆಯಿಲ್ಲದ ತೇಜಸ್ಸಿನಿಂದ ಮುಂದೆ ನಿಂತಿರುವ ರಾಮನನ್ನು ಏಕಕಾಲದಲ್ಲಿ 1000 ಬಾಣಗಳಿಂದ ಹೊಡೆದನು. ಆಮೇಲೆ ಇತರ ರಾಕ್ಷಸರು ಕೂಡ ಕುಪಿತರಾಗಿ ಕೈಯಲ್ಲಿ ಭಯಂಕರವಾದ ಧನುಸ್ಸನ್ನು ಹಿಡಿದು ಶತ್ರುಗಳಿಗೆ ದುರ್ಜಯನಾಗಿ ನಿಂತಿರುವ ರಾಮನ ಮೇಲೆ ನಾನಾ ವಿಧವಾದ ಶಸ್ತ್ರಾಸ್ತ್ರಗಳನ್ನು ಸುರಿಸಿದರು. ಅವರಲ್ಲಿ ಕೆಲವರು ಮುದ್ಗರಗಳಿಂದಲೂ, ಕೆಲವರು ಪಟ್ಟಸಗಳಿಂದಲೂ, ಕೆಲವರು ಶೂಲಗಳಿಂದಲೂ, ಕೆಲವರು ಪ್ರಾಸಗಳಿಂದಲೂ, ಕೆಲವರು ಕತ್ತಿ ಕೊಡಲಿ ಮೊದಲಂತಾದ ಆಯುಧಗಳಿಂದಲೂ ರಾಮನನ್ನು ಹೊಡೆಯುತ್ತಿದ್ದರು. ಮೇಘದಂತೆ ಕಪ್ಪು ಬಣ್ಣವುಳ್ಳವರಾಗಿ, ಕ್ರೂರ ಧ್ವನಿಯುಳ್ಳವರಾಗಿಯೂ ಮಹಾವೀರ್ಯವಂತರಾಗಿಯೂ ಇರುವ ಕೆಲವು ರಾಕ್ಷಸರು ತಮ್ಮ ತಮ್ಮ ರಥಗಳನ್ನು, ಕುದುರೆಗಳನ್ನು, ಬೆಟ್ಟದಂತಿರುವ ಆನೆಗಳನ್ನು ಏರಿ ರಾಮನಿಗೆದಿರಾಗಿ ಓಡಿಬಂದು ಆತನನ್ನು ಕೊಲ್ಲುವುದಕ್ಕೆ ಪ್ರಯತ್ನಿಸಿದರು. ಆ ರಾಕ್ಷಸ ವೀರರೆಲ್ಲರೂ ಒಟ್ಟಾಗಿ ಮೇಘ ಪರಂಪರೆಗಳು ಪರ್ವತದ ಮೇಲೆ ಮಳೆಯನ್ನು ಸುರಿಸುವಂತೆ ರಾಮನ ಮೇಲೆ ಬಾಣವರ್ಷಗಳನ್ನು ಕರೆದರು. ಭಯಂಕರ ಸ್ವರೂಪವುಳ್ಳ ಅನೇಕ ರಾಕ್ಷಸರು ರಾಮನನ್ನು ಸುತ್ತಿ ನಿಂತು ಹೊಡೆಯುತ್ತಿದ್ದರು. ಆದರೇನು, ಮಹಾಸಮುದ್ರವು ತನ್ನ ಕಡೆಗೆ ವೇಗದಿಂದ ಬರುವ ಅನೇಕ ನದಿಗೆ ಪ್ರವಾಹಗಳನ್ನು ತಡೆದಿರುವಂತೆ ರಾಮನು ಆ ರಾಕ್ಷಸರಿಂದ ಪ್ರಯೋಗಿಸಲ್ಪಟ್ಟ ಸಮಸ್ತ ಶಸ್ತ್ರಗಳನ್ನು ತಡೆದು ನಿಲ್ಲಿಸಿದನು.
ಅನೇಕ ಘೋರ ಶಸ್ತ್ರಗಳಿಂದ ಹೊಡೆಯಲ್ಪಡುತ್ತಿದ್ದರು ಆತನ ದೇಹಕ್ಕೆ ಸ್ವಲ್ಪವಾದರೂ ನೋವು ಕಾಣಿಸಲಿಲ್ಲ. ಆದರೆ ಜ್ವಲಿಸುತ್ತಿರುವ ಶಸ್ತ್ರಗಳ ಹತಿಯಿಂದ ರಾಮನ ದೇಹದಲ್ಲಿ ಬಹಳ ಗಾಯಗಳು ಕಾಣಿಸಲು ವಜ್ರಾಹತಿಗೆ ಸಿಕ್ಕಿದ ಪರ್ವತದಂತೆ ತೋರುತ್ತಿದ್ದನು. ಆತನ ಸಮಸ್ತ ಅವಯವಗಳಿಂದಲೂ ರಕ್ತವು ಸುರಿಯುತ್ತಿರಲು ಸಂಧ್ಯಾಕಾಲದ ಮೇಘ ಪರಂಪರೆಗಳಿಂದ ಪರಿವೃತನಾದ ಸೂರ್ಯನಂತೆಯೂ ಇದ್ದನು. ಹೀಗೆ ಸಾವಿರಾರು ಮಂದಿ ರಾಕ್ಷಸರು ಏಕಾಕಿಯಾದ ರಾಮನನ್ನು ಸುತ್ತಿ ಮುತ್ತಿ ಶಸ್ತ್ರಗಳಿಂದ ಹೊಡೆಯುತ್ತಿರುವುದನ್ನು ನೋಡಿ ದೇವಗಂಧರ್ವ ಸಿದ್ಧಾದಿಗಳೆಲ್ಲರೂ ಭಯದಿಂದ ತತ್ತರಿಸುತ್ತಿದ್ದರು. ಇಷ್ಟರಲ್ಲಿ ರಾಮನು ಬಹಳ ಕೋಪಗೊಂಡವನಾಗಿ ತನ್ನ ಧನುಸ್ಸನ್ನು ಆಕರ್ಣಾಂತವಾಗಿ ಸೆಳೆದು ತೀಕ್ಷ್ಣವಾದ ಬಾಣಗಳನ್ನು ಪ್ರಯೋಗಿಸಲಾರಂಭಿಸಿದನು. ಹೀಗೆ ರಾಮನು ಶತ್ರುಗಳಿಂದ ತಡೆಯಲು ಸಾಧ್ಯವಾಗಿಯೂ ಯಮದಂಡಕ್ಕೆ ಸಮವಾಗಿಯೂ ಗರಿಯುಳ್ಳದ್ದಾಗಿಯೂ ರುಜುಗತಿಯುಳ್ಳದ್ದಾಗಿಯೂ ಇರುವ ಸಾವಿರಾರು ಬಾಣಗಳನ್ನು ಕೇವಲ ಲೀಲಾ ಮಾತ್ರದಿಂದಲೇ ಪರಂಪರೆಯಾಗಿ ಎಡಬಿಡದೆ ಪ್ರಯೋಗಿಸುತ್ತಿರಲು ಆ ಬಾಣಗಳೆಲ್ಲವೂ ಶತ್ರು ಸೈನ್ಯವನ್ನು ಪ್ರವೇಶಿಸಿ ಯಮಪಾಶದಂತೆ ರಾಕ್ಷಸರ ಮೇಲೆ ಬಿದ್ದು ಅನೇಕ ರಾಕ್ಷಸರ ಪ್ರಾಣಗಳನ್ನು ನಿಮಿಷ ಮಾತ್ರದಲ್ಲಿ ನೀಗಿಸಿಬಿಟ್ಟವು. ಈ ಬಾಣಗಳು ರಾಕ್ಷಸರ ದೇಹವನ್ನು ಭೇದಿಸಿಕೊಂಡು ಅವರ ರಕ್ತದಿಂದ ನೆನೆದು ಉರಿಯುವ ಬೆಂಕಿಯಂತೆ ಅಂತರಿಕ್ಷದಲ್ಲಿ ಕಾಣುತ್ತಿದ್ದವು. ಹೀಗೆ ರಾಮನ ಧನುಸ್ಸಿನಿಂದ ಅಸಂಖ್ಯಾತವಾದ ಬಾಣಗಳು ಹೊರಟು ಬಂದು ಅನೇಕ ರಾಕ್ಷಸರ ಪ್ರಾಣಗಳನ್ನು ತೆಗೆದುಬಿಟ್ಟವು. ಹಾಗೆಯೇ ರಾಮನು ಮೇಲೆ ಮೇಲೆ ಬಾಣಗಳನ್ನು ಪ್ರಯೋಗಿಸುತ್ತಾ ಅನೇಕ ರಾಕ್ಷಸರ ಧನಸ್ಸುಗಳನ್ನು, ಧ್ವಜಗಳನ್ನು, ಕವಚಗಳನ್ನು, ಸರ್ವಾಭರಣ ಭೂಷಿತವಾದ ಅವರ ತಲೆ, ತೋಳು ಮುಂತಾದ ಅವಯವಗಳನ್ನು, ಆನೆಯ ಸೊಂಡಿಲಂತಿರುವ ಅವರ ತೊಡೆಗಳನ್ನು ಒಂದೊಂದಾಗಿ ಕತ್ತರಿಸುತ್ತಿದ್ದನು. ಸುವರ್ಣಾಭರಣದಿಂದ ಅಲಂಕರಿಸಲ್ಪಟ್ಟ ಕೆಲವು ರಥಾಶ್ವಗಳನ್ನು ಭೇದಿಸಿದನು. ಆ ರಥಗಳಲ್ಲಿರುವ ಸಾರಥಿಗಳನ್ನು ಕೊಂದನು. ಅಶ್ವಾರೋಹಕರನ್ನು ಅವರ ಕುದುರೆಗಳೊಡನೆಯೇ ಉರುಳಿಸಿದನು. ಆ ಸೈನ್ಯದಲ್ಲಿದ್ದ ಕಾಲಾಳು ಬಲವನ್ನು ನಿಮಿಷ ಮಾತ್ರದಲ್ಲಿ ಯಮಪುರಿಗೆ ಕಳುಹಿಸಿದನು. ಆಗ ರಾಮನು ಪ್ರಯೋಗಿಸುತ್ತಿದ್ದ ಬಾಣಗಳಲ್ಲಿ ಅಯೋಮಯವಾದವುಗಳು ಕೆಲವು, ಉಕ್ಕಿನ ಅಲಗುಗಳುಳ್ಳವು ಕೆಲವು, ಕೊನೆಯಲ್ಲಿ ಅಂಕುಶದಂತೆ ರೆಕ್ಕೆಗಳುಳ್ಳವು ಕೆಲವು. ಹೀಗೆ ವಿಚಿತ್ರವಾದ ರಾಮಬಾಣಗಳಿಂದ ಭೇದಿಸಲ್ಪಟ್ಟ ರಾಕ್ಷಸರು ಭಯಂಕರವಾದ ಆರ್ತ ಧ್ವನಿಯನ್ನು ಮಾಡುತ್ತಾ ಅಲ್ಲಲ್ಲಿ ಉರುಳುತ್ತಿದ್ದರು. ಹೀಗೆ ಮರ್ಮಭೇದಕಗಳಾದ ತೀಕ್ಷ್ಣ ಬಾಣಗಳಿಂದ ಭೇದಿಸಲ್ಪಡುತ್ತಿದ್ದ ಆ ರಾಕ್ಷಸ ಸೈನ್ಯವು ರಾಮನಿಗೆ ಎದುರಾಗಿ ಬಂದು ದಾವಾಗ್ನಿಯಿಂದ ಆವರಿಸಲ್ಪಟ್ಟ ಒಣಗಿದ ಕಾಡಿನಂತೆ ಶೂನ್ಯವಾಗುತ್ತಿತ್ತು.
ಇಷ್ಟರಲ್ಲಿ ಬಲಾಢ್ಯರಾದ ಕೆಲವು ರಾಕ್ಷಸ ವೀರರು ಕತ್ತಿ, ಕೊಡಲಿ ಮೊದಲಾದ ಆಯುಧಗಳನ್ನು ಆತನ ಮೇಲೆ ಪ್ರಯೋಗಿಸಿದರು. ರಾಮನು ಇವೆಲ್ಲವನ್ನು ತನ್ನ ಬಾಣಗಳಿಂದ ಅರ್ಧ ಮಾರ್ಗದಲ್ಲಿಯೇ ಖಂಡಿಸಿ ಅವರ ತಲೆಯನ್ನು ಕತ್ತರಿಸಿ ಕೊಂದು ಬಿಟ್ಟನು. ಹೀಗೆ ಕವಚವು ಹರಿದು, ಧನಸ್ಸು ಮುರಿದು, ತಲೆಯು ಕತ್ತರಿಸಿ ಬಿದ್ದ ಮೇಲೆ ಉಳಿದ ಅವರ ಕಬಂಧಗಳು ಗರುಡನು ಹೋಗುವಾಗ ಆತನ ಗರಿಯ ದಾಳಿಯಿಂದ ಮುರಿದು ಬೀಳುವ ಮರಗಳಂತೆ ನೆಲದ ಮೇಲೆ ಉರುಳಿದವು. ಹೀಗೆ ಅನೇಕ ರಾಕ್ಷಸರು ಸಾಯಲು ಅವರಲ್ಲಿ ರಾಮಬಾಣದಿಂದ ಗಾಯಪಟ್ಟು ತಲೆ ತಪ್ಪಿಸಿಕೊಂಡ ಕೆಲವರು ಖರನ ಬಳಿಗೆ ಓಡಿಹೋಗಿ ಆತನಲ್ಲಿ ಮೊರೆಹೊಕ್ಕರು. ಆಗ ದೂಷಣನು ಅವರಿಗೆ ಸಮಾಧಾನವನ್ನು ಹೇಳಿ ಅವರನ್ನು ಹಿಂತಿರುಗಿಸಿ ಕರೆತಂದು ಕುಪಿತನಾದ ಯಮನು ರುದ್ರನನ್ನು ಎದುರಿಸುವಂತೆ ರಾಮನನ್ನು ಎದುರಿಸುವುದಕ್ಕೆ ಬಂದನು. ಹೀಗೆ ದೂಷಣನ ಆಶ್ರಯದಿಂದ ಕೆಲವು ರಾಕ್ಷಸರು ಭಯವನ್ನು ಬಿಟ್ಟು ಹಿಂತಿರುಗಿ ಬಂದು ಸಾಲವೃಕ್ಷಗಳನ್ನು, ತಾಲವೃಕ್ಷಗಳನ್ನು, ಕಲ್ಲುಗಳನ್ನು ಆಯುಧವನ್ನಾಗಿಟ್ಟುಕೊಂಡು ತಿರುಗಿ ರಾಮನನ್ನು ಎದುರಿಸಿದರು. ಕೆಲವರು ಶೂಲಗಳನ್ನು, ಕೆಲವರು ಮುದ್ಗರಗಳನ್ನು ಹಿಡಿದು ಬಂದರು. ಹೀಗೆ ಗುಂಪುಗೂಡಿ ಬಂದ ರಾಕ್ಷಸರಲ್ಲಿ ರಾಮನ ಮೇಲೆ ಕೆಲವರು ಬಾಣವರ್ಷಗಳನ್ನು, ಕೆಲವರು ಶಸ್ತ್ರ ವರ್ಷಗಳನ್ನು ಕರೆದರು. ಕೆಲವರು ಮರಗಳನ್ನು, ಕೆಲವರು ಕಲ್ಲುಗಳನ್ನು ಎಸೆಯುತ್ತಿದ್ದರು. ಆಗಿನ ಯುದ್ಧವು ಅತ್ಯಾಶ್ಚರ್ಯಕರವಾಗಿ ನೋಡುವವರ ಮೈಯಲ್ಲಿ ರೋಮಾಂಚವನ್ನು ಹುಟ್ಟಿಸುತ್ತಿತ್ತು. ರಾಮನಿಗೂ ರಾಕ್ಷಸರಿಗೂ ನಡೆದ ಆ ತುಮುಲ ಯುದ್ಧವು ಮಹಾ ಭಯಂಕರವಾಗಿ ತೋರಿತು. ರಾಕ್ಷಸರೆಲ್ಲರೂ ಬಹಳ ಕೋಪಗೊಂಡವರಾಗಿ ಬಾರಿ ಬಾರಿಗೂ ರಾಮನನ್ನು ಸುತ್ತಿ ಹೊಡೆಯುತ್ತಿದ್ದರು. ಹೀಗೆ 8 ದಿಕ್ಕುಗಳಲ್ಲಿಯೂ ರಾಕ್ಷಸರು ಸುತ್ತಿ ನಿಂತು ಪಾಸಗಳಿಂದಲೂ ಬಾಣವರ್ಷಗಳಿಂದಲೂ ತನ್ನನ್ನು ಹೊಡೆಯುತ್ತಿರಲು ಮಹಾಬಲಾಢ್ಯನಾದ ರಾಮನು ಅತಿ ಕುಪಿತನಾಗಿ ಭಯಂಕರವಾದ ಒಂದು ಸಿಂಹನಾದವನ್ನು ಮಾಡಿ ಜಾಜ್ವಲ್ಯಮಾನವಾದ ಗಾಂಧರ್ವಾಸ್ತ್ರವನ್ನು ಅವರ ಮೇಲೆ ಪ್ರಯೋಗಿಸುವುದಕ್ಕಾಗಿ ಧನುಸ್ಸಿನಲ್ಲಿ ಸಂಧಾನ ಮಾಡಿದನು. ಹೀಗೆ ಗಾಂಧರ್ವಾಸ್ತ್ರ ಹೂಡಿದೊಡನೆಯೇ ಆ ಧನುಸ್ಸಿನಿಂದ ಸಾವಿರಾರು ಸಂಖ್ಯೆಯುಳ್ಳ ಬಾಣ ಪರಂಪರೆಗಳು ಎಡಬಿಡದೆ ಹೊರಡಲಾರಂಭಿಸಿದವು. ಸಮಸ್ತ ದಿಕ್ಕುಗಳು ಬಾಣದಿಂದಲೇ ಮುಚ್ಚಿ ಹೋದವು. ಆ ಕಾಲದಲ್ಲಿ ರಾಕ್ಷಸರು ತಮ್ಮ ಮೇಲೆ ಆ ಬಾಣಗಳು ಬಂದು ಬೀಳುವುದೊಂದನ್ನು ಮಾತ್ರವೇ ತಿಳಿಯುತ್ತಿದ್ದರೆ ಹೊರತು ರಾಮನು ಬಾಣಸಂಧಾನ ಮಾಡುವುದನ್ನಾಗಲಿ ನಾಣೆಳೆಯುವುದನ್ನಾಗಲಿ ಆತನ ಬಾಣ ಪ್ರಯೋಗವನ್ನಾಗಲಿ ತಿಳಿಯದವರಾಗಿದ್ದರು. ಆ ರಾಮ ಬಾಣದಿಂದ ಅಂತರಿಕ್ಷದಲ್ಲಿ ಮಹಾಂಧಕಾರವು ವ್ಯಾಪಿಸಿ ಸೂರ್ಯ ಮಂಡಲವನ್ನು ಮರೆಸಿತು. ಆಗ ರಾಮನು ಎಡಬಿಡದೆ ಬಾಣಗಳನ್ನು ಕಕ್ಕುವಂತೆ ತೋರುತ್ತಿದ್ದನು. ಆಗಾಗ ರಾಮ ಬಾಣ ಹತೆಯಿಂದ ಏಕಕಾಲದಲ್ಲಿ ತಂಡ ತಂಡವಾಗಿ ಉರುಳಿ ಬೀಳುತ್ತಿದ್ದವರು, ಉರುಳಿ ಬಿದ್ದವರು ಗಾಯಪಟ್ಟವರು ಆ ರಣಭೂಮಿಯಲ್ಲಿ ಎಡಬಿಡದೆ ತುಂಬಿ ಹೋದರು. ಹೀಗೆ ಗಾಯಪಟ್ಟವರು, ಸತ್ತು ಬಿದ್ದವರು, ಕಂಠಗತ ಪ್ರಾಣರಾಗಿ ನರಳುವವರು, ಎರಡು ತುಂಡಾಗಿ ಕತ್ತರಿಸಲ್ಪಟ್ಟವರು, ಅಂಗಹೀನರಾದವರು, ಸೀಳಲ್ಪಟ್ಟವರು ಅಲ್ಲಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಿದ್ದಿದ್ದರು. ಆ ರಣಭೂಮಿಯಲ್ಲಿ ರಾಮ ಬಾಣ ಗತಿಯಿಂದ ನಡೆದ ಚಿತ್ರವಧವನ್ನು ಹೀಗೆಂದು ವರ್ಣಿಸಲು ಸಾಧ್ಯವೇ? ಸುತ್ತಿದ ಶಿರೋವಸ್ತ್ರಗಳೊಡನೆಯೇ ಉರುಳಿ ಬಿದ್ದ ತಲೆಗಳು ಕೆಲವು, ಬರೀ ತಲೆಬುರುಡೆಗಳು ಕೆಲವು, ಅಂಗಾದಿ ಆಭರಣಗಳಿಂದ ಕೂಡಿದ ತೋಳುಗಳು ಕೆಲವು, ಬರೀ ತೋಳುಗಳು ಕೆಲವು, ಒಂದು ಕಡೆಯಲ್ಲಿ ಮುರಿದ ತೊಡೆಗಳು, ಮತ್ತೊಂದು ಕಡೆಯಲ್ಲಿ ಮುರಿದು ಬಿದ್ದ ಮೊಣಕಾಲುಗಳು, ಹೀಗೆ ನಾನಾಲಂಕಾರಗಳಿಂದ ಕೂಡಿ ಚಿನ್ನ ಚಿನ್ನವಾದ ಅವಯವಗಳು ಅಲ್ಲಲ್ಲಿ ಬೇರೆ ಬೇರೆಯಾಗಿ ಬಿದ್ದಿದ್ದವು. ಇದಲ್ಲದೆ ಅಲ್ಲಲ್ಲಿ ತುಂಡು ತುಂಡಾಗಿ ಬಿದ್ದ ಆನೆ ಕುದುರೆಗಳು, ಪುಡಿ ಪುಡಿಯಾದ ರಥಗಳು, ಮುರಿದು ಬಿದ್ದ ಶೂಲ ಪಟ್ಟಸ ಖಡ್ಗಾಯುಧಗಳು, ಅಲ್ಲಲ್ಲಿ ಕಡಿದು ಬಿದ್ದ ಛತ್ರ ಚಾಮರ ವ್ಯಜನಾದಿಗಳು, ಅಲ್ಲಲ್ಲಿ ತುಂಡಾಗಿ ಬಿದ್ದಿರುವ ಕತ್ತಿ ಕೊಡಲಿ ಮುಂತಾದವುಗಳು, ಚೂರ್ಣಿತವಾದ ಶಿಲೆಗಳು, ಕತ್ತರಿಸಲ್ಪಟ್ಟ ನಾನಾ ಬಗೆಯ ಬಾಣಗಳು ಆ ರಣರಂಗದಲ್ಲಿ ಎಡಬಿಡದೆ ತುಂಬಿ ಹೋಗಿ ನೋಡುವವರಿಗೆ ಅತಿ ಘೋರವಾಗಿ ಕಾಣಿಸುತ್ತಿದ್ದವು. ಇಲ್ಲಿಗೆ 25ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.